ರೈಟ್, ಅಶೋಕ್ ಗೌಡ್ರು ಮಾತನಾಡ್ತಿದ್ರಿ, ಮುಗಿಸ್ಬಿಡಿ, ನಾನು ಆದ್ಮೇಲೆ ಬದ್ರುದ್ದೀನ್ ಸರ್ ಪ್ರಶ್ನೆ
ಪಾಪ ಈಗ ನಟರಾಜ್ ಗೌಡರು ಮಾತಾಡ್ತಾ ಹೇಳ್ತಾರೆ, ಸ್ವಾಭಿಮಾನಿಗಳು ನಾವು, ಅದು ಮಾಡಿದೀವಿ ಇದು ಮಾಡಿದೀವಿ. ಹೌದಪ್ಪ, ಸ್ವಾಭಿಮಾನಿಗಳಾಗಿರೋದ್ರಿಂದಾನೇ ತಾವೇನ್ ಮಾಡಿದ್ದೀರಾ?
ಹ್ಮ್
ದಲಿತರಿಗೆ ಹೊಡಿಬೇಕಾಗಿ ಹೋಗ್ಬೇಕಾಗಿದ್ದು ಇಪ್ಪತ್ತೈದು ಸಾವಿರ ಕೋಟಿ ದುಡ್ಡನ್ನ ಹೊಡ್ಕೊಂಡ್ರಿ. ಮತ್ತೆ ಎಸ್ ಟಿ ಸಮುದಾಯಕ್ಕೆ ಹೋಗ್ಬೇಕಾಗಿರ್ತಕ್ಕಂತಹ ಎಂಬತ್ತೊಂಬತ್ತು ಕೋಟಿನ ನೀವೇ ಸದನದಲ್ಲಿ ಒಪ್ಕೊಂಡು ಅದನ್ನು ಹೊಡ್ಕೊಂಡ್ಬಿಟ್ರಿ.
ಹ್ಮ್
ಆಮೇಲೆ ನೀವು ಯಾವ ಸಮುದಾಯಗಳನ್ನ ಬಿಟ್ಟಿದ್ದೀರಾ? ಸಮುದಾಯಗಳನ್ನ ಬಿಟ್ಟಿಲ್ಲ. ಜಾತಿ ಹೆಸರು ಹೊಡಿತೀರಾ ಮತ್ತು ಧರ್ಮದ ಹೆಸರು ಹೊಡಿತೀರಾ, ಮತದ ಹೆಸರು ಹೊಡಿತೀರಾ. ಇದು ಧರ್ಮದ ಹೆಸರಲ್ಲಿ ಹೊಡಿತಾರೆ.
ಅದೆಲ್ಲ ಬಿಜೆ ಬಿಜೆಪಿ ಮಾಡೋದ್ರಿ,
ಯಾಕಂದ್ರೆ ಒಂದೇ ಒಂದು ಸಮುದಾಯಕ್ಕೆ ಅವ್ರು ಹೇಳೋದೇನ್ ಗೊತ್ತಾ, ಒಂದು
ಹ್ಮ್
ಬಿಜೆಪಿ ಮಾಡೋದೆಲ್ಲ
ಕೋಟಿ ಅರವತ್ತೊಂದು ಲಕ್ಷ ಜನ ಮತ ಹಾಕಿದ್ರು ಕಾಂಗ್ರೆಸ್ಗೆ, ಒಂದು ಕೋಟಿ ಅರವ ನಲವತ್ತೊಂದು ಲಕ್ಷ ಜನ ನಮಗೂ ಮತ ಹಾಕಿದ್ರು, ಕಾ ಬಿ ಜಿ ಜೆ ಡಿ ಎಸ್ಗೂ ಸಹ ಮೂವತ್ತೈದು ಲಕ್ಷ ಜನ ಮತ ಹಾಕಿದ್ರು. ಆದ್ರೆ ಅವ್ರು ಹೇಳೋದೇನಂದ್ರೆ ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಒಂದು ಕೇವಲ ಐವತ್ಮೂರು ಲಕ್ಷ ಜನ ಮಾತ್ರ ನಮಗೆ ಮತ ಹಾಕಿರೋದು, ನಿಮ್ಮಿಂದ ಋಣ, ನಿಮ್ಮ ಸರ್ಕಾರ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಇವತ್ತು ಯಾವ ರೀತಿ ಕರ್ನಾ ವಕ್ಫ್ಲ ಯಾವ ರೀತಿ ಮಾಡಕ್ ಹೊರಟಿದ್ದಾರೆ ಮತ್ತು ಬೇರೆ ಬೇರೆ
ಹ್ಮ್
ಅಲ್ಲ, ಏನ್ ಅವೆಲ್ಲ ಬಿಡಿ, ಅವೆಲ್ಲ ನಿಯಮಗಳು, ಅವೆಲ್ಲ
ಯೋಜನೆಗಳಲ್ಲಿ ಯಾವ ರೀತಿ ಮಾಡಕ್ ಹೊರಟಿದ್ದಾರೆ, ಇದೆಲ್ಲ ನಮ್ಗೆ ಗೊತ್ತಿರ್ತಕ್ಕಂಥ
ಹ್ಮ್
ಸರ್ಕಾರದ
ವಿಚಾರ. ಒಂದ್
ಆಯ್ತು ಆಯ್ತು
ನೀತಿಗಳವೆಲ್ಲ ವ್ಯವಸ್ಥೆ.
ಕಡೆಗೆ ಒಂದ್ ಕಡೆಗೆ ಸ್ವಾಭಿಮಾನಿ ಸ್ವಾಭಿಮಾನಿ
ಆಯ್ತು, ಸಮಾವೇಶ
ಅದೇನು
ಅಂತಿರಲ್ಲ, ಸ್ವಾಭಿಮಾನಿ ಆಗಿದ್ದಿದ್ರೆ ನೀವು ಸ್ವಾಭಿಮಾನಿ ಆಗಿದ್ರೆ ನೀವು ಯಾವತ್ತು ಏನ್ ಮಾಡ್ಬೇಕಾಗಿತ್ತು ಗೊತ್ತಾ?
ಸಮಾವೇಶ.
ನಿಮಗೆ ಫಸ್ಟ್ ಅಂಡ್ ಫೋರ್ಮೋಸ್ಟ್ ನಿಮಗೆ ಇಲ್ಲಿವರೆಗೂ ಬರ್ಲಿಕ್ಕೆ ಅವಕಾಶ ಕೊಟ್ಟಿದ್ದು ದೇವೇಗೌಡರು ಮತ್ತು ಜನತಾ ಜನತಾ ಪಕ್ಷ. ಆಯ್ತು, ಅದು ಬಿಟ್ಟರೆ ಯಾವುದೋ ಕಾರಣಕ್ಕೆ congress ಪಕ್ಷ ನಿಮ್ಮನ್ನ ಮುಖ್ಯಮಂತ್ರಿ ಮಾಡ್ತಲ್ಲ, congress ಪಕ್ಷದ ಬ್ಯಾನರ್ ಅಲ್ಲಿ ಬೇಡ, ಕೆ ಪಿ ಸಿ ಸಿ ಕಚೇರಿಲಿ ಕುತ್ಕೊಂಡು ನೀವು ಕೆ
ಹ್ಮ್
ತೀರ್ಮಾನ ಆಗ್ಬೇಕಾಯ್ತು.
ಪಿ ಸಿ ಸಿ ಕಚೇರಿನಲ್ಲೇ congress ಪಕ್ಷದ ಬಗ್ಗೆ ಮಾತಾಡಲ್ಲ, ಸ್ವಾಭಿಮಾನಿ ಅಂತ ಮಾತಾಡ್ತೀರಾ.
ಹ್ಮ್
ಅಂದ್ರೆ ಯಾವ ರೀತಿ ನೀವು ಪಕ್ಷ ನಿಷ್ಠೆನ ಹೊಂದಿದ್ದೀರಾ?
ಇಲ್ಲ, ನಿಮ್ ನಿಮ್ಮ ನಿಮ್ಮ ಮಾತು ಸರಿ ಇಲ್ಲ ಅಷ್ಟೇ.
ನೀವು ಸೋನಿಯಾ ಗಾಂಧಿಗೆ ಮಾತ್ರ ಮತ್ತು ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ, ಇದು ಕೆ ಪಿ ಸಿ ಸಿ ಕಚೇರಿಲೇ ಕುತ್ಕೊಂಡು congress ಪಕ್ಷಕ್ಕೆ ಬೆನ್ನಿಗೆ ಚೂರಿ ಆಗ್ತಕ್ಕಂಥ ಕೆಲಸನ siddaramaiah ಮಾಡಿರ್ತಕ್ಕಂಥದ್ದು.
ನಿಮ್ಮ ಮಾತು ನಿಮ್ಮ ಮಾತು ತಪ್ಪು ತಪ್ಪು ಗ್ರಹಿಕೆಯಿಂದ ಕೂಡಿದೆ. ನಿಮ್ಮ ಮಾತು ತಪ್ಪು ತಿಳುವಳಿಕೆಯಿಂದ ಕೂಡಿದೆ. Congress ನೋಡ್ರಿ, Congress siddaramaiah DK Shivakumar ಒಂದೇ Congress ನಾಯಕರೇ.
ಇವತ್ತು ಪಕ್ಷ ನಿಷ್ಠೆ ದೇವರಾಜಣ್ಣ ಕರೆಕ್ಟ್ ಹೇಳ್ತಾ ಇದ್ರು, ಪಕ್ಷ ನಿಷ್ಠೆ ಅಥವಾ
ನೀವು ಇಲ್ಲದೆಲ್ಲ ಸುಳ್ಳೆಲ್ಲ ಅಲ್ಲ, ನೀವು ನಿಮ್ಮದೇ
ವ್ಯಕ್ತಿನಿಷ್ಠೆ
ವ್ಯಕ್ತಿ ನಿಷ್ಠೆ.
ಹೇಳ್ಕೊಳ್ಳಿ.
ಈ
ನಿಮ್ಮಲ್ಲಿ
ಯಾವ್ದು ಮುಖ್ಯ,
ವ್ಯಕ್ತಿ ನಿಷ್ಠೆ ಪಕ್ಷ
ನಿಮ್ಮ ಬಿಜೆಪಿಯ
ಯಾರು ಯಾರು ತೀರ್ಮಾನ ಮಾಡಬೇಕು?
ನಿಷ್ಠೆನಲ್ಲಿ ಇವತ್ತು ನಾಳೆ ಒಂದ್ ನಿಮಿಷ, siddaramaiah ನಾಳೆ ಮುಖ್ಯಮಂತ್ರಿನ ಇಳಿಸಿ
ರಾಜ್ಯಾಧ್ಯಕ್ಷನಿಗೆ ದುಷ್ಟ ಭ್ರಷ್ಟ ಅಂತಿದ್ದಾರೆ ನಿಮ್ಮ ಬಿಜೆಪಿ ಶಾಸಕರು. ನಿಮ್ಮ ಬಿಜೆಪಿ ಶಾಸಕರು ದುಷ್ಟ ಭ್ರಷ್ಟ ಅಂತಿದ್ದಾರೆ. ಅದ್ರ ಬಗ್ಗೆ ಹೇಳಿ.
ಓಕೆ
congress ಪಕ್ಷ ಬಂಗಾರಪ್ಪನವ್ರು Congress ಪಕ್ಷ ಕೊಟ್ಟು ಏಟಿತ್ತಲ್ಲ,
Congress ನಾಯಕರು Congress ಎಲ್ಲ ಒಂದೇ ಇದ್ದಾರೆ, ಕರೆಕ್ಟ್ ಆಗಿದ್ದಾರೆ.
ಸ್ವಲ್ಪ ತಾಳಿ ಗೌಡ್ರೆ,
ಆ ರೀತಿ
ಓಕೆ,
ಅದ್ ಅದ್ ಹೇಳ್ಬೇಕು
ಏಟಾಗ್ತದೆ, ಆ ರೀತಿ ಏಟನ್ನ ಕೊಟ್ಬಿಟ್ಟು ಹೋಗ್ತಾರೆ siddaramaiah.
ನೋಡಿ.
ಒಂದು.
ನೀವು ನಿಮ್ಮ ಸುಳ್ಳು ನಿಮ್ಮ ಸುಳ್ಳು ಊಹಾಪೋಹ ಎಲ್ಲ ಏನೂ
ಎರಡನೇದು, ನಿಮ್ಮ ನಿಮ್ಮ ಪಕ್ಷ
ಎಲ್ಲಿಗೆ ಹೋಗ್ತಾರೆ
ಆಗೋದಿಲ್ಲ.
congress ಪಕ್ಷ ಇನ್
ಏ ನಿಮ್ಮ ವಿಶ್ಲೇಷಣೆ,
ಎಲ್ಲಿಗೆ ಹೋಗ್ತಾರೆ ಅಶೋಕ್ ಗೌಡ್ರೆ?
ಇಪ್ಪತ್ತು ವರ್ಷ ಅಧಿಕಾರಕ್ಕೆ
ನಿಮ್ಮ ತಪ್ಪು ತಪ್ಪು
ಎಲ್ಲಿಗೆ
ಬರಕ್ಕಾಗಲ್ಲ,
ಗ್ರಹಿಕೆ.
ಹೋಗ್ತಾರೆ? ಪೆಟ್ ಕೊಟ್ಟು ಎಲ್ಲಿಗೆ
ಇನ್ ಇಪ್ಪತ್ತು ವರ್ಷ ಅಧಿಕಾರಕ್ಕೆ
ನಿಮ್ಮ
ಹೋಗ್ತಾರೆ?
ಬರಕ್ಕಾಗಲ್ಲ.
ಇದ್ರಲ್ಲಿ ಒಂದು
ಆ ರೀತಿ
ಹಾ,
ಸೀಕ್ರೆಟ್ ಇದೆ
ಪೆಟ್ಟನ್ನ siddaramaiah
ಇನ್ ಇಪ್ಪತ್ತು ವರ್ಷ
ಗೌಡ್ರೆ,
ಕೊಟ್ಟು ಹೋಗ್ತಾರೆ.
ಬಿಜೆಪಿ ಬರಲ್ಲ ಅಧಿಕಾರಕ್ಕೆ.
ಗೌಡ್ರೆ,
ಇಪ್ಪತ್ತು ವರ್ಷ
ನಿಮ್ಮ ನಾಗಪುರದ
ಗೌಡ್ರೆ,
ಇಪ್ಪತ್ತು ವರ್ಷ ನಿಮಗೆ ಬರಕ್ಕಾಗಲ್ಲ,
ಬಿಜೆಪಿ ಏನ್ ಆಟ ಆಡ್ತಾ ಇದೆ
ಗೌಡ್ರೆ, ಗೌಡ್ರೆ,
ಆ ರೀತಿ ಪೆಟ್ಟನ್ನ
ಕರ್ನಾಟಕದಲ್ಲಿ?
ಗೌಡ್ರೆ, ಇಲ್ಲ
siddaramaiah ಕೊಟ್ಟು ಹೋಗ್ತಾರೆ,
ಇಪ್ಪತ್ತು ವರ್ಷ ಬಿಜೆಪಿ
ಇಲ್ಲ, ಈಗ
ನೋಡ್ತಾ ಇರಿ. ಇದು
ಜೆಡಿಎಸ್ ಬರೋದಿಲ್ಲ.
ಈಗ ಗೌಡ್ರೆ,
ನನ್ನ ನನ್ನ ಭವಿಷ್ಯ, ನನ್ನ
ನಿಮ್ಮ ಸಂಚುಗಳು ಬಹಿ
ನಿಮ್ಮ ಗೌಡ್ರೆ,
ಸಮಯ
ಭವಿಷ್ಯ ನಟರಾಜ್
ಗೌಡ್ರೆ,
ನೋಡಿ, ಸಮಯ ನೋಡಿ,
ಗೌಡ್ರ, ನನ್ನ
ಒಂದ್ ಎರಡು
ಒಬ್ರಾದ್ಮೇಲೆ ಒಬ್ರು
ಭವಿಷ್ಯ ಅದು, ನೋಡ್ತಾ
ಒಂದ್ ನಿಮಿಷ
ಒಬ್ರಾದ್ಮೇಲೆ.
ಇರಿ.
ಒಂದ್ ನಿಮಿಷ ಗೌಡ್ರೆ, ಗೌಡ್ರೆ, ಎರಡು ಪ್ರಶ್ನೆ,
ಜನತೆಯ ಭವಿಷ್ಯ ತಿಳ್ಕೊಳ್ಳಿ ನೀವು. ಇಪ್ಪತ್ತು ವರ್ಷ
ದೇವರಾಜ್ ಸರ್, ದೇವರಾಜ್
ಎರಡೇ
ಬಿಜೆಪಿ ಇರಲ್ಲ
ದೇವರಾಜ್
ಎರಡು ಪ್ರಶ್ನೆ ಗೌಡ್ರೆ,
ನೀವು
ಕರ್ನಾಟಕದಲ್ಲಿ.
ಸರ್ ನಿಮ್ಗೆ ಪ್ರಶ್ನೆ ಕೇಳ್ತಾರೆ.
ಮಾಡಿರ್ತಕ್ಕಂಥ
ದೇವರಾಜ್ ಸರ್ ನಿಮ್ಗೆ
ಗೌಡ್ರೆ, ಎರಡು
ಹಗರಣಗಳು,
ಪ್ರಶ್ನೆ
ಎರಡೆರಡು ಪ್ರಶ್ನೆ ಸರ್,
ನಿಮ್ಮ ಮಾಡಿರ್ತಕ್ಕಂಥ
ಹೇಳಿ
ಸರ್, ಈಗ
ಹಗರಣಗಳು,
ಹೇಳಿ ದೇವರಾಜ್ ಸರ್.
ಗೌಡ್ರೆ, ಗೌಡ್ರೆ, ಗೌಡ್ರೆ,
siddaramaiah ಭ್ರಷ್ಟಾಚಾರ,
ಬಿಜೆಪಿಯನ್ನ ಅಲ್ಲ,
ಗೌಡ್ರೆ,
ಆಯ್ತು ಅಶೋಕ್
ಕರ್ನಾಟಕದ
siddaramaiah
ಗೌಡ್ರೆ,
ಬಿಜೆಪಿಯನ್ನ ಬೇರೆ
ಸೋಗಲಾಡಿತನ,
ಅಶೋಕ್
ಎರಡೆರಡು ಪ್ರಶ್ನೆ
ಯಾರು ಮುಗಿಸ್ತಾ ಇಲ್ಲ.
ಗೌಡ್ರೆ, ಅಶೋಕ್
ಸೋಗಲಾಡಿತನ congress
ನಿಮ್ಮ
ಗೌಡ್ರೆ,
ಪಕ್ಷದ
ಬಿಜೆಪಿಯನ್ನ
ಹೋಗ್ಲಾಡಿತಾರ
congress ಪಕ್ಷದ
ನಾಗಪುರದ ಬಿಜೆಪಿ
ಅಶೋಕ್
ಸರ್ವನಾಶ
ಮುಗಿಸ್ತಾ ಇದೆ.
ಗೌಡ್ರೆ,
ಗೌಡ್ರೆ,
ಮಾಡಿ ಹೋಗುತ್ತೆ.
ಪತ್ರ ಹೈಕಮಾಂಡ್ ನಾಯಕರಿಗೆ ಹೋದ ಪತ್ರದಲ್ಲಿ ಎಲ್ಲಾ ನೀವು ಹೇಳಿದ ಅಂಶ ಉಲ್ಲೇಖ ಆಗಿತ್ತು.
ಎರಡೇ ಎರಡು ಪ್ರಶ್ನೆ ನಿಮಗೆ.
ಪ್ರತ್ಯೇಕವಾಗಿ ಅವತ್ತು ಡಿಬೇಟೇ ಮಾಡ್ಬಿಟ್ವಿ. Congress ಆಫೀಸಲ್ಲಿ ಕುತ್ಕೊಂಡು ಸಭೆ ಮಾಡ್ತಾರೆ, Congress ನ ಸಚಿವರು ಶಾಸಕರು ಹೋಗ್ಬಿಟ್ಟು ಪ್ರತ್ಯೇಕವಾಗಿ ಸ್ಥಳ ಪರಿಶೀಲನೆ ಮಾಡ್ಕೊಂಡು ಬರ್ತಾರೆ. ಇದ್ರ ಬಗ್ಗೆ ಡಿಬೇಟ್ ಆಗಿದೆ. ಹೇಳಿ ದೇವರಾಜ್ ಸರ್.
ಅಮ್ಮ, ಈಗ ಶ್ರೀಯುತ ನಟರಾಜ್ ಗೌಡರು ಬಹಳಷ್ಟು ಸ್ವಾಭಿಮಾನದ ಬಗ್ಗೆ ಪುಂಖಾನ್ ಪುಂಖವಾಗಿ ಮಾತನಾಡ್ತಿದ್ದಾರೆ.
ಹ್ಮ್
ಒಂದು ಒಂದು ಹಂತಕ್ಕೆ ನಾನು ಬೇಕಾದ್ರೆ ಅವ್ರ ಮಾತನ್ನೇ ಒಪ್ಕೊಂಡು ಮಾತಾಡೋದಿದ್ರೆ, ಅಮ್ಮ, ಸಾವಿರದ ಒಂಬೈನೂರ ಎಪ್ಪತ್ತು ಈ ದೇಶದಲ್ಲಿ ಬಡತನವನ್ನು ನಿರ್ಮೂಲನೆ ಮಾಡಬೇಕು ಅಂತ ಗರೀಬಿ ಹಠಾವೋ ತಂದರು. Congress ನಿರ್ಮೂಲ ಮಾಡಿದ್ರ?
ಎರಡು ಬೇಡಿ, ಅಲ್ಲೂ ಅಷ್ಟು ಹಿಂದಕ್ಕೆ ಹೋಗೋದು ಬೇಡಿ. ಆದ್ರೂ ಸಹ ಇವತ್ತಿನ ದಿವಸ ಗ್ಯಾರಂಟಿಗಳ ಬಗ್ಗೆ ಮಾತನಾಡ್ತಾರೆ. ಗ್ಯಾ ಜನಗಳು ಯಾವತ್ತೂ ಸಹ ಬೇಡೋ ಸ್ಥಿತಿಲೇ ಇಡಬೇಕು ಅಂತ ಹೇಳಿ ಇಟ್ಟು ಜನಗಳನ್ನ ಆಳ್ತಿರೋ ಪಕ್ಷ congress ಪಕ್ಷ. ಇದು ಇತಿಹಾಸದಲ್ಲಿ ದಾಖಲೆ ಆಗಿದೆ.
ಹ್ಮ್
ಈಗ ನಾವು ನೇರವಾಗಿ ಇಲ್ಲಿಗೆ ಬಂದ್ಬೋಣ. ಎರಡು ಸಾವಿರದ ಹದಿಮೂರರಲ್ಲಿ ಇವ್ರು ಏನು ಮಾಡಿದ್ರು, ನಮ್ಮ ನಡೆ ಕೃಷ್ಣ ಕಡೆಗೆ ಅಂತ ಹೇಳಿ ಒಂದು ದೊಡ್ಡ ಸಮಾವೇಶ ಮಾಡಿದ್ರು. ಮಾಡಿ ಓ ಅಲ್ಲಿವರೆಗೂ ನಡಿಗೆ ನಡಿಗೆನೂ ಸಹ ಮಾಡಿದ್ರು. ಆದರೆ ಕೃಷ್ಣ ಬಗ್ಗೆ ಇವ್ರು ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಅಮ್ಮ? ಅಲ್ಲಿ ನೋಡಿ, ಹಿಂದಿನ ಬಿ ಜೆ ಪಿ ಸರ್ಕಾರ ಸಾವಿರದ ಒಂಬೈನೂರು ಕೋಟಿಗಳನ್ನು ಉಳಿಸಿ ಹೋಗುತ್ತೆ ಕೃಷ್ಣ ಮೇಲ್ದಂಡೆಗೋಸ್ಕರ. ಉಳಿಸಿ ಹೋಗಿದಂಥ ಅಮೌಂಟನ್ನು ವಿತರಣೆ ಮಾಡಿಕೊಂಡು ಕೇವಲ ಐನೂರು ಕೋಟಿ ಇವತ್ತಿನ ದಿವಸ ಕೊಟ್ಟವ್ರೆ.
ಹ್ಮ್
ಎಂತಹ ಮಹಾ ಮೋಸವನ್ನು ಕರ್ನಾಟಕದ ರಾಜ್ಯದ ಜನತೆಗೆ ಇವ್ರು ಮಾಡ್ತಾವ್ರೆ.
ಏ ನೀರಾವರಿ ಬಿಡಿ, ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಅಂಕಿಅಂಶ ತಗೊಂಡು ಚರ್ಚೆ ಮಾಡೋಣ.
ಅಲ್ಲ, ಕಂಪ್ಲೀಟ್ ಕಂಪ್ಲೀಟ್ ನಾನು ಬರ್ತೀನಿ. ಸ್ವಾಭಿಮಾನಕ್ಕೆ ಅಲ್ಲ, ಸ್ವಾಮಿ
ಅಲ್ಲ,
ಬಟ್ ಸ್ವಾಭಿ
ಅಲ್ಲ ಗೌಡ್ರೆ, ಸ್ವಾಭಿಮಾನದ ಬಗ್ಗೆ
ನೀರಾವರಿ ಚರ್ಚೆ ಮಾಡೋಣ.
ಸ್ವಾಭಿಮಾನಿ ಅನ್ಕೊಳಕ್ ಮುಂಚೆ ಇವೆಲ್ಲ ಚರ್ಚೆ
ಕೇಂದ್ರ ಸರ್ಕಾರ ಹೆಂಗೆ
ಗೌಡ್ರೆ ಗೌಡ್ರೆ ಸ್ವಾ ಉತ್ತರ
ಆಗ್ಲಿ ಅಂತ,
ಐದ್ ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಭದ್ರಾ
ಕೊಡಕ್ಕಾಗದೇ ಇದ್ರೆ ಯಾವ ಮಾತಾಡ್ತೀರಿ?
ಸ್ವಾಭಿಮಾನಿಗಳು
ಮೇಲ್ದಂಡೆ ಯೋಜನೆ
ಉತ್ತರ ಕೊಡಿ
ಅಂತ ಕರ್ಕೊಳಕ್
ಕೊಡ್ಲಿಲ್ಲ, ಅದನ್ನು
ಗೌಡ್ರೆ,
ಮುಂಚೆ ಚರ್ಚೆ ಆಗ್ಲಿ ಅಂತ ಅವ್ರ
ಮಾತಾಡೋಣ.
ಗೌಡ್ರೆ ಗೌಡ್ರೆ ಪ್ಲೀಸ್.
ಮಾತು.
ಮೇಕೆದಾಟು ಯೋಜನೆಗೆ
ನಿಮ್ ಸ್ವಾಭಿಮಾನ ಗೌಡ್ರೆ ಇಲ್ಲಿ
ಅದನ್ನು ಮಾಡೋಣ.
ಅಲ್ಲ,
ಹೇಳ್ತೀನಿ ಸ್ವಲ್ಪ ಸ್ವಲ್ಪ
ಆಯ್ತು,
ಕುಮಾರಸ್ವಾಮಿ ಅವರು
ನೀವು ಯಾವ
ಒಂದೇ ಇನ್ನೊಂದು ಇನ್ನೊಂದು
ಮೇಕೆದಾಟು ಯೋಜನೆಗೆ
ರೀತಿ ಎಲ್ಲವೂ ಕೊಡ್ಲಿಲ್ಲ ಅದು ಮಾತಾಡಿ,
ವಿಷಯ ಇದೆಯಮ್ಮ, ಇನ್ನೊಂದು ಇನ್ನೊಂದು
ಪ್ರಧಾನಮಂತ್ರಿ
ಅದು ಮಾತಾಡಿ.
ಇನ್ನೊಂದು ವಿಷಯ ಇದೆ ಗೌಡ್ರೆ
ಪ್ರಧಾನಮಂತ್ರಿ ಜೊತೆಗೆ ಹೋಗಿ ಐದು
ಮುಗಿಸಿ ಮುಗಿಸಿ ಸರ್,
ಗೌಡ್ರೆ
ನಿಮಿಷ ತರ್ತೀನಿ ಅಂದ್ರಲ್ಲ,
ಮುಗಿಸಿ ಮುಗಿಸಿ ಸರ್.
ಗೌಡ್ರೆ ಗೌಡ್ರೆ ಆಯ್ತು ಗೌಡ್ರೆ, ನಿಮ್ ಮಾತೆ ಒಪ್ಪ ಮಾತಾಡ್ತಿದ್ದೀನಲ್ಲ ಗೌಡ್ರೆ, ಗೌಡ್ರೆ ನಿಮ್ ಮಾತು ಒಪ್ಕೊಂಡು
ಅಲ್ಲ ಪ್ರಧಾನಮಂತ್ರಿ ಜೊತೆಗೆ ಐದು ನಿಮಿಷದಲ್ಲಿ ಮೇಕೆದಾಟು ಬಗ್ಗೆ ಅದ್ರ ಬಗ್ಗೆ ಮಾತಾಡಿ. ನೋಡಿ,
ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ
ಮಾತಾಡ್ತಿದ್ದೀನಿ ಗೌಡ್ರೆ.
ನೀವು ನೀವು ಎಲ್ಲಾ ವಿಷಯಗಳು
ಟೆನ್ ಸೆಕೆಂಡ್ ಕೊಡಿ,
ಗೌಡ್ರೆ ಇಲ್ಲಿ
ತಗೊಂಬರೋಣ,
ಟೆನ್ ಸೆಕೆಂಡ್
ಕೇಳಿ ಗೌಡ್ರೆ, ಆಯ್ತು ಗೌಡ್ರೆ,
ನೀರಾವರಿ ವಿಷಯಗಳು
ಕೇಳಿಸ್ಕೊಂಬಿಡಿ.
ಈಗ ಮೇಕೆ ಮೇಕೆದಾಟು ಬಗ್ಗೆ ಬರ್ತೀನಿ ಗೌಡ್ರೆ.
ತಗೊಂಬರೋಣ.
ಇವಾಗ ಗೌಡ್ರೆ ತಾಳೆ ಗೌಡ್ರೆ, ಅಂದ್ರೆ ನಮ್ಮ ಮಾತು ಕೇಳಿಸ್ಬಾರ್ದು ಜನಕ್ಕೆ.
ಮೇಕೆದಾಟನ ಅರ್ಧ ಗಂಟೆ ಒಳಗೆ, ಒಂದು ಗಂಟೆ ಒಳಗೆ ಒಂದಿನದಲ್ಲಿ ತರ್ತೀನಿ ಅಂತ ಹೇಳಿದವರು ಇವ್ರು ದಿನನೇ ಬಂದಿಲ್ಲ ಇವ್ರಿಗೆ.
ನಿಮ್ದು ನಿಮ್ ತಂತ್ರ ಅದ, ನಮ್ಮ ಮಾತು ಜನಕ್ಕೆ ಕೇಳಿಸ್ಬಾರ್ದು ಅಂತ ತಂತ್ರನಾ? ಅಲ್ಲ, ಬೇಕಾದ್ರೆ ಸುಮ್ಮನೆ ಆಗ್ಬಿಡ್ತೀನಿ ನಾನು.
ಇಲ್ಲ ಇಲ್ಲ, ಹೇಳಿ ಹೇಳಿ, ನೀವು ಮಾತಾಡಿ.
ಇಲ್ಲ ಕೇಳಿ ಗೌಡ್ರೆ, ಗೌಡ್ರೆ ಕೇಳಿ
ಕೇಳಿ sir, sir this is a
ಅಲ್ಲ, ನಿಮ್ಮ ನಿಮ್ಮ
ಗೌಡ್ರೆ
democratic
ನಿಮ್ಮ
ಗೌಡ್ರೆ ಇಲ್ಲಿ ಕೇಳಿ ಗೌಡ್ರೆ,
platform. ಎಲ್ಲ
ಡ್ಯುಯಲ್ ಸ್ಟ್ಯಾಂಡರ್ಡ್, ಡಬಲ್
ಗೌಡ್ರೆ ಅಮ್ಮ
ನಟರಾಜ್ ಗೌಡ್ರೆ,
ಸ್ಟ್ಯಾಂಡರ್ಡ್ ಬಗ್ಗೆ ಹೇಳ್ತಾ ಇದ್ದೀನಿ ನಾನು.
ನಟ ಒಂದ್ ನಿಮಿಷ. ಈಗ
ನಿಮ್ಮ
ನಟರಾಜ್ ಗೌಡ್ರೆ, ನಟರಾಜ್
ಗೌಡ್ರೆ
ದ್ವಿಮುಖ ನೀತಿ.
ಗೌಡ್ರೆ, ನಟರಾಜ್ ಗೌಡ್ರೆ
ನಿಮ್ಮ ಮಾತು ನಿಮ್ಮ ಈಗ ಅಮ್ಮ ಎರಡ್
ಅಲ್ಲ ಸ್ಮಿತಾ ಅವರೇ,
ಹತ್ತು ಸೆಕೆಂಡ್ ಕೇಳಿಸ್
ಅಮ್ಮ
ಸ್ಮಿತಾ ಅವರೇ, ಸ್ಮಿತಾ ಅವರೇ,
ಹತ್ತು ಸೆಕೆಂಡ್ ಕೇಳಿಸ್ಕೊಳ್ಳಿ,
ಎರಡ್ ಸಾವಿರ ಅಮ್ಮ ಎರಡ್ ಸಾವಿರದ
ಒಂದೇ ಒಂದಿನದಲ್ಲಿ
ಒಂದ್ ನಿಮಿಷ ನೀವೇ ಉತ್ತರ ಕೊಡ್ಬೇಕು.
ಅಮ್ಮ ಎರಡ್ ಸಾವಿರ ಅಮ್ಮ ಅಮ್ಮ ಅಲ್ಲ ಅಮ್ಮ ಈಗ ಎರಡ್
ಮೇಕೆದಾಟು ಯೋಜನೆಗೆ ಅನುಮತಿ ತರ್ತೀನಿ ಅಂದ್ರಲ್ಲ, ಅದ್ರ ಬಗ್ಗೆ ಹೇಳಿ.
ಕೇಳಿ, ಅವರು ಅದನ್ನು ಕೇಳಿ, ನೀವು ಇವ್ರ ಪ್ರಶ್ನೆ
ಸಾವಿರ ಅಮ್ಮ ಎರಡ್ ಸಾವಿರ ಅಮ್ಮ
ಗೌಡ್ರದ್ದು
ಕೇಳಿಸ್ಕೊಂಬಿಡಿ.
ಇಲ್ಲ ಇಲ್ಲ ಒಂದ್ ನಿಮಿಷ
ನೀವು ಹೇಳಿ
ಬುಲ್ಡಾಸ್ ಕಲ್ಚರ್.
ಅಲ್ಲ ಅಲ್ಲ
ಹೇಳಿ
ಮಾತಾಡಕ್ ಬಿಡಿ, ಮಾತಾಡಕ್ ಬಿಡಿ,
ಈಗ ಎರಡ್ ಸಾವಿರದ ಹದಿಮೂ ಹದಿಮೂರರಲ್ಲಿ
ನೀವಿಬ್ರು ಸಂಚ
ಹೇಳಿ
ಮಾತಾಡಕ್
ನಿಮ್ ನಿಮ್
ಎರ್ ಅಮ್ಮ ನಮ್ಮ ರಾಜ್ಯಕ್ಕೆ ಅಲ್ಲ
ಬಿಡಿ ಅವ್ರಿಗೆ.
ಸಮ್ಮಿಶ್ರ ಇದೆ ನಿಮ್ದು.
ಒಂದ್ ನಿಮಿಷ, ನಮ್ಮ ರಾಜ್ಯಕ್ಕೆ ಎರಡು ನದಿಗಳು ಕಣ್ಗಳಿದ್ದಾಗ, ಒಂದು ಕೃಷ್ಣ ಒಂದು ಕಾವೇರಿ. ಇವತ್ತೊಂದು ದಿವಸ ಇವರು ಡಿಬೇಟ್ಗೆ ಎಲ್ಲರೂ ಬರಲಿ, ಕೃಷ್ಣ ಮತ್ತು ಕಾವೇರಿಗೆ ಇವ್ರು ಕೊಟ್ಟಂಥ ಕೊಡುಗೆ ಏನು, ನಾವು ಕೊಟ್ಟಂಥ ಕೊಡುಗೆ ಏನು ನಾನು ಮಾತಾಡ್ತೀನಿ. ಅದು ಅದು ಬೇಡ. ಈಗ ಬಂದಿರತಕ್ಕಂಥ ವಿಷಯಕ್ಕೆ ಸ್ವಾಭಿಮಾನ ಅಂತ ಹೇಳ್ತಾರಲ್ಲ, ಮೇಕೆದಾಟಿನ ವಿಷಯ ನ್ಯಾಯಾಲಯದಲ್ಲಿ ಇದೆ ಅಂತ ಗೊತ್ತಿತ್ತು, ಆದರೂ ಹೋರಾಟ ಮಾಡಿದ್ರು, ಚುನಾವಣೆ ಮುಂದೆ ಅಲ್ಲಿವರೆಗೂ ಕಾದಿದ್ರು ಇವರು. ಆಮೇಲೆ ಒಂದು ಇನ್ನೊಂದೇನು ಬಾ ಒಂದು ಒಂದೇ ಗೌಡ್ರೆ, ಇನ್ನೊಂದು ಸತ್ಯ ಇದೆ, ತಾಳಿ ಗೌಡ್ರೆ, ಸ್ವಲ್ಪ ತಾಳ್ಮೆ ಇರಲಿ ನಿಮಗೆ, ಅಧಿಕಾರದಲ್ಲಿರೋರಿಗೆ ಸಂಯಮ ಜಾಸ್ತಿ ಇರ್ಬೇಕು ಗೌಡ್ರೆ.
ಮೇಕೆದಾಟು ವಿಷಯ ನ್ಯಾಯಾಲಯದಲ್ಲಿ ಇದೆ ಇದು, ಅದಕ್ಕೂ ಅದಕ್ಕೆ ಏನ್ ಸಂಬಂಧ?
ನೀವು ವಿರೋಧ
ಮೇಕೆದಾಟು ವಿಷಯ
ಆಯ್ತು ಹೇಳಿ
ನೋಡಿ, ನೀವು ತಾಳಿ
ನ್ಯಾಯಾಲಯದಲ್ಲಿ
ಸರ್, ವಿಷಯಕ್ಕೆ ಬನ್ನಿ,
ಗೌಡ್ರೆ ಸ್ವಲ್ಪ
ಇಲ್ಲ, ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ.
ವಿಷಯಕ್ಕೆ ಬನ್ನಿ, ವಿಷಯಕ್ಕೆ ಬನ್ನಿ, ವಿಷಯಕ್ಕೆ ಬನ್ನಿ.
ತಾಳಿ ಅಮ್ಮ. ಈಗೇನಾಗಿದೆ ಅಮ್ಮ, ಈಗ ನೋಡಿ ಇಷ್ಟು ದಿವಸ ಆಯಿತು ಆ ಒಂದು ರಾಜ್ಯಸಭೆಯಲ್ಲಿ ಮಾತನಾಡ್ತಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಹೊರತು ಖರ್ಗೆ ಅವರು ಒಂದೇ ಒಂದು ದಿವಸ ಮೇಕೆದಾಟು ಬಗ್ಗೆ ಮಾತನಾಡಲಿಲ್ಲ.
ಹ್ಮ್ ಹ್ಮ್
ಇದೇ ಟ್ಯಾಕ್ಸ್ ಬಗ್ಗೆ ಇಷ್ಟೆಲ್ಲ ಇವರು ಗೊಂದಲ ಕ್ರಿಯೇಟ್ ಮಾಡ್ತಾರಲ್ವಾ, ಖರ್ಗೆ ಅವರೇ ಆಗಲಿ ಅವರ ರಾಜ್ಯಸಭಾ ಸದಸ್ಯರೇ ಆಗಲಿ, ಯಾಕೆ ಅವತ್ತಿನ ದಿವಸ ಪಾರ್ಲಿಮೆಂಟಲ್ಲಿ ಮಾತಾಡಲಿಲ್ಲ? ಇವ್ರು ನಮ್ಮ ಕರ್ನಾಟಕ ಸ್ವಾಭಿಮಾನ, ಕರ್ನಾಟಕದ ರಾಜ್ಯದಲ್ಲಿ ಮಾತನಾಡ್ತಾರೆ, ಇವರು ಲೋಕಸಭೆಯಲ್ಲಿ ಅಥವಾ ರಾಜ್ಯಸಭೆಯಲ್ಲಿ ಯಾಕೆ ಮಾತಾಡೋದಿಲ್ಲ?
ಹ್ಮ್ ಹಾ, ಜನರ ಕಲ್ಯಾಣ
ನೋಡಿ
ಮಾನ್ಯ ಖರ್ಗೆ ಅವರು ಯಾಕೆ
ಸ್ವಾಭಿಮಾನ ಅನ್ನೋ ಪದ ಹೌದು.
ಈಗ
ಇವತ್ತಿನ ದಿವಸ?
ರೈಟ್, ಅಶೋಕ್ ಗೌಡ್ರು ಮಾತನಾಡ್ತಿದ್ರಿ, ಮುಗಿಸ್ಬಿಡಿ, ನಾನು ಆದ್ಮೇಲೆ ಬದ್ರುದ್ದೀನ್ ಸರಿ ಪ್ರಶ್ನೆ ಕೇಳಿ.
ಪಾಪ ಈಗ ನಟರಾಜ್ ಗೌಡ್ರು ಮಾತಾಡ್ತಾ ಹೇಳ್ತಾರೆ, ಸ್ವಾಭಿಮಾನಿಗಳು ನಾವು, ಅದು ಮಾಡಿದೀವಿ ಇದು ಮಾಡಿದೀವಿ. ಹೌದಪ್ಪ, ಸ್ವಾಭಿಮಾನಿಗಳಾಗಿರೋದ್ರಿಂದಾನೇ ತಾವೇನ್ ಮಾಡಿದ್ದೀರಾ?
ಹ್ಮ್
ದಲಿತರಿಗೆ ಹೊಡಿಬೇಕಾಗಿ ಹೋಗ್ಬೇಕಾಗಿದ್ದು ಇಪ್ಪತ್ತೈದು ಸಾವಿರ ಕೋಟಿ ದುಡ್ಡನ್ನ ಹೊಡ್ಕೊಂಡ್ರಿ. ಮತ್ತೆ ಎಸ್ ಟಿ ಸಮುದಾಯಕ್ಕೆ ಹೋಗ್ಬೇಕಾಗಿರ್ತಕ್ಕಂತಹ ಎಂಬತ್ತೊಂಬತ್ತು ಕೋಟಿನ ನೀವೇ ಸದನದಲ್ಲಿ ಒಪ್ಕೊಂಡು ಅದನ್ನು ಹೊಡ್ಕೊಂಡ್ಬಿಟ್ರಿ.
ಹ್ಮ್
ಆಮೇಲೆ ನೀವು ಯಾವ ಸಮುದಾಯಗಳನ್ನ ಬಿಟ್ಟಿದ್ದೀರಾ?
ಸಮುದಾಯಗಳನ್ನ ಬಿಟ್ಟಿಲ್ಲ. ಜಾತಿ ಹೆಸರು ಹೊಡಿತೀರಾ ಮತ್ತು ಧರ್ಮದ ಹೆಸರು ಹೊಡಿತೀರಾ, ಮತದ ಹೆಸರು ಹೊಡಿತೀರಾ. ಇದು ಧರ್ಮದ ಹೆಸರಲ್ಲಿ ಹೊಡಿತಾರೆ.
ಅದೆಲ್ಲ ಬಿಜೆ ಬಿಜೆಪಿ ಮಾಡೋದು
ಯಾಕಂದ್ರೆ ಒಂದೇ ಒಂದು ಸಮುದಾಯಕ್ಕೆ ಅವ್ರು ಹೇಳೋದೇನ್ ಗೊತ್ತಾ, ಒಂದು
ಹ್ಮ್
ಬಿಜೆಪಿ ಮಾಡೋದೆಲ್ಲ
ಕೋಟಿ ಅರವತ್ತೊಂದು ಲಕ್ಷ ಜನ ಮತ ಹಾಕಿದ್ರು ಕಾಂಗ್ರೆಸ್ಗೆ, ಒಂದು ಕೋಟಿ ಅರವ ನಲವತ್ತೊಂದು ಲಕ್ಷ ಜನ ನಮಗೂ ಮತ ಹಾಕಿದ್ರು. ಕಾ ಬಿ ಜಿ ಜೆ ಡಿ ಎಸ್ಗೂ ಸಹ ಮೂವತ್ತೈದು ಲಕ್ಷ ಜನ ಮತ ಹಾಕಿದ್ರು. ಆದ್ರೆ ಅವ್ರು ಹೇಳೋದೇನಂದ್ರೆ ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಒಂದು ಕೇವಲ ಐವತ್ಮೂರು ಲಕ್ಷ ಜನ ಮಾತ್ರ ನಮಗೆ ಮತ ಹಾಕಿರೋದು, ನಿಮ್ಮಿಂದ ಋಣ, ನಿಮ್ಮ ಸರ್ಕಾರ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಇವತ್ತು ಯಾವ ರೀತಿ ಕರ್ನಾ ವಕ್ಫ್ಲ ಯಾವ ರೀತಿ ಮಾಡಕ್ ಹೊರಟಿದ್ದಾರೆ ಮತ್ತು ಬೇರೆ ಬೇರೆ
ಹ್ಮ್
ಅವೆಲ್ಲ ಏನ್ ಅವೆಲ್ಲ ಬಿಡಿ, ಅವೆಲ್ಲ ನಿಯಮಗಳು, ಅವೆಲ್ಲ
ಯೋಜನೆಗಳಲ್ಲಿ ಯಾವ ರೀತಿ ಮಾಡಕ್ ಹೊರಟಿದ್ದಾರೆ, ಇದೆಲ್ಲ ನಮ್ಗೆ ಗೊತ್ತಿರ್ತಕ್ಕಂಥ
ಹ್ಮ್
ಸರ್ಕಾರದ
ವಿಚಾರ. ಒಂದ್
ಆಯ್ತು ಆಯ್ತು
ನೀತಿಗಳವೆಲ್ಲ ವ್ಯವಸ್ಥೆ
ಕಡೆಗೆ ಒಂದ್ ಕಡೆಗೆ ಸ್ವಾಭಿಮಾನಿ ಸ್ವಾಭಿಮಾನಿ
ಆಯ್ತು ಸಮಾವೇಶ
ಅದೇನು
ಅಂತಿರಲ್ಲ, ಸ್ವಾಭಿಮಾನಿ ಆಗಿದ್ದಿದ್ರೆ ನೀವು ಸ್ವಾಭಿಮಾನಿ ಆಗಿದ್ರೆ ನೀವು ಯಾವತ್ತು ಏನ್ ಮಾಡ್ಬೇಕಾಗಿತ್ತು ಗೊತ್ತಾ?
ಸಮಾವೇಶ
ನಿಮಗೆ ಫಸ್ಟ್ ಅಂಡ್ ಫೋರ್ಮೋಸ್ಟ್ ನಿಮಗೆ ಇಲ್ಲಿವರೆಗೂ ಬರ್ಲಿಕ್ಕೆ ಅವಕಾಶ ಕೊಟ್ಟಿದ್ದು ದೇವೇಗೌಡರು ಮತ್ತು ಜನತಾ ಜನತಾ ಪಕ್ಷ ಆಯ್ತು.
ಹ್ಮ್ ಹ್ಮ್
ಅದು ಬಿಟ್ಟರೆ ಯಾವುದೋ ಕಾರಣಕ್ಕೆ congress ಪಕ್ಷ ನಿಮ್ಮನ್ನ ಮುಖ್ಯಮಂತ್ರಿ ಮಾಡ್ತಲ್ಲ, congress ಪಕ್ಷದ ಬ್ಯಾನರ್ ಅಲ್ಲಿ ಬೇಡ, ಕೆ ಪಿ ಸಿ ಸಿ ಕಚೇರಿಲಿ ಕುತ್ಕೊಂಡು ನೀವು ಕೆ ಪಿ ಸಿ ಸಿ ಕಚೇರಿನಲ್ಲೇ congress ಪಕ್ಷದ ಬಗ್ಗೆ ಮಾತಾಡಲ್ಲ, ಸ್ವಾಭಿಮಾನಿ ಅಂತ
ತೀರ್ಮಾನ ಆಗ್ಬೇಕಾಯ್ತು.
ಹ್ಮ್
ಮಾತಾಡ್ತೀರಾ. ಅಂದ್ರೆ ಯಾವ ರೀತಿ ನೀವು ಪಕ್ಷ ನಿಷ್ಠೆನ ಹೊಂದಿದ್ದೀರಾ?
ಇಲ್ಲ. ನಿಮ್ ನಿಮ್ಮ ನಿಮ್ಮ ಮಾತು ಸರಿ ಇಲ್ಲ ಅಷ್ಟೇ.
ನೀವು ಸೋನಿಯಾ ಗಾಂಧಿಗೆ ಮಾತ್ರ ಮತ್ತು ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ, ಇದು ಕೆ ಪಿ ಸಿ ಸಿ ಕಚೇರಿಲೇ ಕುತ್ಕೊಂಡು congress ಪಕ್ಷಕ್ಕೆ ಬೆನ್ನಿಗೆ ಚೂರಿ ಆಗ್ತಕ್ಕಂಥ ಕೆಲಸನ siddaramaiah ಮಾಡಿರ್ತಕ್ಕಂಥದ್ದು.
ನಿಮ್ಮ ಮಾತು ನಿಮ್ಮ ಮಾತು ತಪ್ಪು ತಪ್ಪು ಗ್ರಹಿಕೆಯಿಂದ ಕೂಡಿದೆ. ನಿಮ್ಮ ಮಾತು ತಪ್ಪು ತಿಳುವಳಿಕೆಯಿಂದ ಕೂಡಿದೆ. ಈ congress ನೋಡ್ರಿ, Congress siddaramaiah DK Shivakumar ಒಂದೇ Congress ನಾಯಕರೇ.
ಇವತ್ತು ಪಕ್ಷ ನಿಷ್ಠೆ ದೇವರಾಜಣ್ಣ ಕರೆಕ್ಟ್ ಹೇಳ್ತಾ ಇದ್ರು, ಪಕ್ಷ ನಿಷ್ಠೆ ಅಥವಾ
ನೀವು ಇಲ್ಲದೆಲ್ಲ ಸುಳ್ಳೆಲ್ಲ ಅಲ್ಲ, ನೀವು ನಿಮ್ಮದೇ
ವ್ಯಕ್ತಿನಿಷ್ಠೆ
ವ್ಯಕ್ತಿ ನಿಷ್ಠೆ.
ಹೇಳ್ಕೊಳ್ಳಿ.
ಈ
ನಿಮ್ಮಲ್ಲಿ
ಯಾವ್ದು ಮುಖ್ಯ?
ವ್ಯಕ್ತಿ ನಿಷ್ಠೆ ಪಕ್ಷ
ನಿಮ್ಮ ಬಿಜೆಪಿಯ
ಯಾರು ಯಾರು ತೀರ್ಮಾನ ಮಾಡಬೇಕು?
ನಿಷ್ಠೆನಲ್ಲಿ ಇವತ್ತು ನಾಳೆ ಒಂದ್ ನಿಮಿಷ, siddaramaiah ನಾಳೆ ಮುಖ್ಯಮಂತ್ರಿನ ಇಳಿಸಿ Congress ಪಕ್ಷ
ರಾಜ್ಯಾಧ್ಯಕ್ಷನಿಗೆ ದುಷ್ಟ ಭ್ರಷ್ಟ ಅಂತಿದ್ದಾರೆ ನಿಮ್ಮ ಬಿಜೆಪಿ ಶಾಸಕರು. ನಿಮ್ಮ ಬಿಜೆಪಿ ಶಾಸಕರು ದುಷ್ಟ ಭ್ರಷ್ಟ ಅಂತಿದ್ದಾರೆ. ಅದ್ರ ಬಗ್ಗೆ ಹೇಳಿ.
ಓಕೆ
Congress ನಾಯಕರು Congress ಎಲ್ಲ ಒಂದೇ ಇದ್ದಾರೆ, ಕರೆಕ್ಟ್ ಆಗಿದ್ದಾರೆ.
ಬಂಗಾರಪ್ಪನವ್ರು Congress ಪಕ್ಷ ಕೊಟ್ಟು ಏಟಿತ್ತಲ್ಲ, ಆ ರೀತಿ
ಸ್ವಲ್ಪ ತಾಳಿಗೌಡ್ರೆ,
ಓಕೆ
ಅದ್ ಅದ್ ಹೇಳ್ಬೇಕು
ಏಟಾಗ್ತದೆ, ಆ ರೀತಿ ಏಟನ್ನ ಕೊಟ್ಬಿಟ್ಟು ಹೋಗ್ತಾರೆ siddaramaiah.
ನೋಡಿ.
ಒಂದು.
ನೀವು ನಿಮ್ಮ ಸುಳ್ಳು ನಿಮ್ಮ ಸುಳ್ಳು ಊಹಾಪೋಹ ಎಲ್ಲ ಏನೂ
ಎರಡನೇದು, ನಿಮ್ಮ ನಿಮ್ಮ ಪಕ್ಷ
ಎಲ್ಲಿಗೆ ಹೋಗ್ತಾರೆ?
ಆಗೋದಿಲ್ಲ.
Congress ಪಕ್ಷ ಇನ್
ಏ ನಿಮ್ಮ ವಿಶ್ಲೇಷಣೆ,
ಎಲ್ಲಿಗೆ ಹೋಗ್ತಾರೆ ಅಶೋಕ್ ಗೌಡ್ರೆ?
ಇಪ್ಪತ್ತು ವರ್ಷ ಅಧಿಕಾರಕ್ಕೆ
ನಿಮ್ಮ ತಪ್ಪು ತಪ್ಪು
ಎಲ್ಲಿಗೆ
ಬರಕ್ಕಾಗಲ್ಲ,
ಗ್ರಹಿಕೆ.
ಹೋಗ್ತಾರೆ? ಪೆಟ್ ಕೊಟ್ಟು ಎಲ್ಲಿಗೆ
ಇನ್ ಇಪ್ಪತ್ತು ವರ್ಷ ಅಧಿಕಾರಕ್ಕೆ
ನಿಮ್ಮ
ಹೋಗ್ತಾರೆ?
ಬರಕ್ಕಾಗಲ್ಲ.
ಇದ್ರಲ್ಲಿ ಒಂದು
ಆ ರೀತಿ
ಹಾ,
ಸೀಕ್ರೆಟ್ ಇದೆ
ಪೆಟ್ಟನ್ನ siddaramaiah
ಇನ್ ಇಪ್ಪತ್ತು ವರ್ಷ
ಗೌಡ್ರೆ.
ಕೊಟ್ಟು ಹೋಗ್ತಾರೆ.
ಬಿಜೆಪಿ ಬರಲ್ಲ ಅಧಿಕಾರಕ್ಕೆ.
ಗೌಡ್ರೆ
ಇಪ್ಪತ್ತು ವರ್ಷ
ನಿಮ್ಮ ನಾಗಪುರದ
ಗೌಡ್ರೆ
ಇಪ್ಪತ್ತು ವರ್ಷ ನಿಮಗೆ ಬರಕ್ಕಾಗಲ್ಲ,
ಬಿಜೆಪಿ ಏನ್ ಆಟ ಆಡ್ತಾ ಇದೆ
ಗೌಡ್ರೆ ಗೌಡ್ರೆ
ಆ ರೀತಿ ಪೆಟ್ಟನ್ನ
ಕರ್ನಾಟಕದಲ್ಲಿ?
ಗೌಡ್ರೆ ಇಲ್ಲ
siddaramaiah ಕೊಟ್ಟು ಹೋಗ್ತಾರೆ,
ಇಪ್ಪತ್ತು ವರ್ಷ ಬಿಜೆಪಿ
ಇಲ್ಲ ಈಗ
ನೋಡ್ತಾ ಇರಿ. ಇದು
ಜೆಡಿಎಸ್ ಬರೋದಿಲ್ಲ.
ಈಗ ಗೌಡ್ರೆ
ನನ್ನ ನನ್ನ ಭವಿಷ್ಯ, ನನ್ನ
ನಿಮ್ಮ ಸಂಚುಗಳು ಬೈ
ನಿಮ್ಮ ಗೌಡ್ರೆ
ಸಮಯ
ಭವಿಷ್ಯ ನಟರಾಜ್
ಗೌಡ್ರೆ
ನೋಡಿ, ಸಮಯ ನೋಡಿ,
ಗೌಡ್ರ, ನನ್ನ ಭವಿಷ್ಯ
ಒಂದೇ ಒಂದು ನಿಮಿಷ,
ಒಬ್ರಾದ್ಮೇಲೆ
ಅದು, ನೋಡ್ತಾ
ಒಂದ್ ನಿಮಿಷ
ಜನತೆ ಹೇಳೋ
ಒಬ್ರು ಒಬ್ರಾದ್ಮೇಲೆ.
ಇರಿ.
ಭವಿಷ್ಯ ತಿಳ್ಕೊಳ್ಳಿ ನೀವು.
ಒಂದ್ ನಿಮಿಷ ಗೌಡ್ರೆ ಗೌಡ್ರೆ ಎರಡು ಪ್ರಶ್ನೆ,
ಇಪ್ಪತ್ತು ವರ್ಷ
ದೇವರಾಜ್ ಸರ್, ದೇವರಾಜ್
ಎರಡೇ
ಬಿಜೆಪಿ ಇರಲ್ಲ
ದೇವರಾಜ್
ಎರಡು ಪ್ರಶ್ನೆ
ನೀವು
ಕರ್ನಾಟಕದಲ್ಲಿ.
ಗೌಡ್ರೆ
ಸರ್ ನಿಮ್ಗೆ ಪ್ರಶ್ನೆ ಕೇಳ್ತಾರೆ.
ಮಾಡಿರ್ತಕ್ಕಂಥ
ದೇವರಾಜ್ ಸರ್ ನಿಮ್ಗೆ
ಗೌಡ್ರೆ ಎರಡು
ಹಗರಣಗಳು,
ಪ್ರಶ್ನೆ
ಎರಡೆರಡು ಪ್ರಶ್ನೆ ಸರ್
ನಿಮ್ಮ ಮಾಡಿರ್ತಕ್ಕಂಥ
ಹೇಳಿ
ಸರ್ ಈಗ
ಹಗರಣಗಳು,
ಹೇಳಿ ದೇವರಾಜ್ ಸರ್.
ಗೌಡ್ರೆ ಗೌಡ್ರೆ ಗೌಡ್ರೆ
siddaramaiah ಭ್ರಷ್ಟಾಚಾರ,
ಬಿಜೆಪಿಯನ್ನ ಅಲ್ಲ,
ಗೌಡ್ರೆ
ಆಯ್ತು ಅಶೋಕ್
karnataka
siddaramaiah
ಗೌಡ್ರೆ,
ಬಿಜೆಪಿಯನ್ನ ಬೇರೆ
ಸೋಗಲಾಡಿತನ,
ಅಶೋಕ್ ಗೌಡ್ರೆ,
ಯಾರು ಮುಗಿಸ್ತಾ ಇಲ್ಲ.
ಸೋಗಲಾಡಿತನ
ಅಶೋಕ್
ನಿಮ್ಮ
Congress ಪಕ್ಷದ
ಗೌಡ್ರೆ,
ಬಿಜೆಪಿಯನ್ನ
ಸೋಗಲಾಡಿತನವ
Congress ಪಕ್ಷ
ನಾಗಪುರದ ಬಿಜೆಪಿ
ಅಶೋಕ್
ಸರ್ವನಾಶ
ಮುಗಿಸ್ತಾ ಇದೆ.
ಗೌಡ್ರೆ,
ಗೌಡ್ರೆ
ಮಾಡಿ ಹೋಗುತ್ತೆ.
ಪತ್ರ ಹೈಕಮಾಂಡ್ ನಾಯಕರಿಗೆ ಹೋದ ಪತ್ರದಲ್ಲಿ ಎಲ್ಲಾ ನೀವು ಹೇಳಿದ ಅಂಶ ಉಲ್ಲೇಖ ಆಗಿತ್ತು.
ಎರಡೇ ಎರಡು ಪ್ರಶ್ನೆ ನಿಮಗೆ.
ಪ್ರತ್ಯೇಕವಾಗಿ ಅವತ್ತು ಡಿಬೇಟೇ ಮಾಡ್ಬಿಟ್ವಿ. Congress ಆಫೀಸಲ್ಲಿ ಕೂತ್ಕೊಂಡು ಸಭೆ ಮಾಡ್ತಾರೆ, Congress ನ ಸಚಿವರು ಶಾಸಕರು ಹೋಗ್ಬಿಟ್ಟು ಪ್ರತ್ಯೇಕವಾಗಿ ಸ್ಥಳ ಪರಿಶೀಲನೆ ಮಾಡ್ಕೊಂಡು ಬರ್ತಾರೆ. ಇದ್ರ ಬಗ್ಗೆ ಡಿಬೇಟ್ ಆಗಿದೆ. ಹೇಳಿ ದೇವರಾಜ್ ಸರ್.
ಅಮ್ಮ, ಈಗ ಶ್ರೀಯುತ ನಟರಾಜ್ ಗೌಡರು ಬಹಳಷ್ಟು ಸ್ವಾಭಿಮಾನದ ಬಗ್ಗೆ ಪುಂಖಾನ್ ಪುಂಖವಾಗಿ ಮಾತನಾಡ್ತಿದ್ದಾರೆ.
ಹ್ಮ್
ಒಂದು ಒಂದು ಹಂತಕ್ಕೆ ನಾನು ಬೇಕಾದ್ರೆ ಅವ್ರ ಮಾತನ್ನೇ ಒಪ್ಕೊಂಡು ಮಾತಾಡೋದಿದ್ರೆ, ಅಮ್ಮ ಸಾವಿರದ ಒಂಬೈನೂರ ಎಪ್ಪತ್ತು ಈ ದೇಶದಲ್ಲಿ ಬಡತನವನ್ನು ನಿರ್ಮೂಲನೆ ಮಾಡಬೇಕು ಅಂತ ಗರೀಬಿ ಹಠಾವೋ ತಂದರು. Congress ನಿರ್ಮೂಲ ಮಾಡಿದ್ರ? ಎರಡು ಬೇಡಿ, ಅಲ್ಲೂ ಅಷ್ಟು ಹಿಂದಕ್ಕೆ ಹೋಗೋದು ಬೇಡಿ. ಆದ್ರೂ ಸಹ ಇವತ್ತಿನ ದಿವಸ ಗ್ಯಾರಂಟಿಗಳ ಬಗ್ಗೆ ಮಾತನಾಡ್ತಾರೆ. ಗ್ಯಾ ಜನಗಳು ಯಾವತ್ತೂ ಸಹ ಬೇಡೋ ಸ್ಥಿತಿಲೇ ಇಡಬೇಕು ಅಂತ ಹೇಳಿ ಇಟ್ಟು ಜನಗಳನ್ನ ಆಳ್ತಿರೋ ಪಕ್ಷ Congress ಪಕ್ಷ. ಇದು ಇತಿಹಾಸದಲ್ಲಿ ದಾಖಲೆ ಆಗಿದೆ.
ಹ್ಮ್
ಈಗ ನಾವು ನೇರವಾಗಿ ಇಲ್ಲಿಗೆ ಬಂದ್ಬೋಣ. ಎರಡು ಸಾವಿರದ ಹದಿಮೂರರಲ್ಲಿ ಇವ್ರು ಏನು ಮಾಡಿದ್ರು? ನಮ್ಮ ನಡೆ ಕೃಷ್ಣ ಕಡೆಗೆ ಅಂತ ಹೇಳಿ ಒಂದು ದೊಡ್ಡ ಸಮಾವೇಶ ಮಾಡಿದ್ರು. ಮಾಡಿ ಓ ಅಲ್ಲಿವರೆಗೂ ನಡಿಗೆ ನಡಿಗೆನೂ ಸಹ ಮಾಡಿದ್ರು. ಆದರೆ ಕೃಷ್ಣ ಬಗ್ಗೆ ಇವ್ರು ಕೊಟ್ಟಿರ್ತಕ್ಕಂಥದ್ದು ಎಷ್ಟು? ಅಮ್ಮ, ಅಲ್ಲಿ ನೋಡಿ, ಹಿಂದಿನ ಬಿ ಜೆ ಪಿ ಸರ್ಕಾರ ಸಾವಿರದ ಒಂಬೈನೂರು ಕೋಟಿಗಳನ್ನು ಉಳಿಸಿ ಹೋಗುತ್ತೆ ಕೃಷ್ಣ ಮೇಲ್ದಂಡೆಗೋಸ್ಕರ ಉಳಿಸ್ ಹೋಗಿದಂಥ ಅಮೌಂಟನ್ನು ವಿತರಣೆ ಮಾಡಿಕೊಂಡು ಕೇವಲ ಐನೂರು ಕೋಟಿ ಇವತ್ತಿನ ದಿವಸ ಕೊಟ್ಟವ್ರೆ.
ಹ್ಮ್
ಎಂತಹ ಮಹಾ ಮೋಸವನ್ನು ಕರ್ನಾಟಕದ ರಾಜ್ಯದ ಜನತೆಗೆ ಇವ್ರು ಮಾಡ್ತಾವ್ರೆ.
ಏ ನೀರಾವರಿ ಬಿಡಿ, ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಅಂಕಿ ತಗೊಂಡು ಚರ್ಚೆ ಮಾಡೋಣ.
ಅಲ್ಲ, ಕಂಪ್ಲೀಟ್ ಕಂಪ್ಲೀಟ್ ನಾ ಬರ್ತೀನಿ. ಸ್ವಾಭಿಮಾನಕ್ಕೆ ಅಲ್ಲ, ಸ್ವಾಮಿ
ಅಲ್ಲ,
ಬಟ್ ಸ್ವಾಭಿ
ಅಲ್ಲ ಗೌಡ್ರೆ, ಸ್ವಾಭಿಮಾನದ ಬಗ್ಗೆ
ನೀರಾವರಿ ಚರ್ಚೆ ಮಾಡೋಣ.
ಸ್ವಾಭಿಮಾನಿ ಅನ್ಕೊಳಕ್ ಮುಂಚೆ ಇವೆಲ್ಲ ಚರ್ಚೆ
ಕೇಂದ್ರ ಸರ್ಕಾರ ಹೆಂಗೆ
ಗೌಡ್ರೆ ಗೌಡ್ರೆ ಸ್ವಾ ಉತ್ತರ
ಆಗ್ಲಿ ಅಂತ,
ಐದ್ ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಮಲ್ಪ್ರಾ
ಕೊಡಕ್ಕಾಗದೇ ಇದ್ರೆ ಯಾಕೆ ಮಾತಾಡ್ತೀರಿ?
ಸ್ವಾಭಿಮಾನಿಗಳು
ಮೇಲ್ದಂಡೆ ಯೋಜನೆ
ಉತ್ತರ ಕೊಡಿ
ಅಂತ ಹೇಳ್ಕೊಳಕ್
ಕೊಡ್ಲಿಲ್ಲ, ಅದನ್ನು
ಗೌಡ್ರೆ,
ಮುಂಚೆ ಚರ್ಚೆ ಆಗ್ಲಿ ಅಂತ ಅವ್ರ
ಮಾತಾಡೋಣ.
ಗೌಡ್ರೆ, ಗೌಡ್ರೆ ಪ್ಲೀಸ್.
ಮಾತು.
ಮೇಕೆದಾಟು ಯೋಜನೆಗೆ
ನಿಮ್ ಸ್ವಾಭಿಮಾನ ಗೌಡ್ರೆ ಇಲ್ಲಿ
ಅದನ್ನು ಮಾಡೋಣ.
ಅಲ್ಲ,
ಹೇಳ್ತೀನಿ ಸ್ವಲ್ಪ ಸ್ವಲ್ಪ ಒಂದೇ
ಆಯ್ತು,
ಕುಮಾರಸ್ವಾಮಿ ಅವರು
ಇನ್ನೊಂದು
ನೀವು ಯಾವ ರೀತಿ ಎಲ್ಲವೂ
ಮೇಕೆದಾಟು ಯೋಜನೆಗೆ
ಇನ್ನೊಂದು ವಿಷಯ ಇದೆಯಮ್ಮ, ಇನ್ನೊಂದು ಇನ್ನೊಂದು
ಕೊಡ್ಲಿಲ್ಲ ಅದು ಮಾತಾಡಿ, ಅದು
ಪ್ರಧಾನಮಂತ್ರಿ
ಇನ್ನೊಂದು ವಿಷಯ ಇದೆ
ಮಾತಾಡಿ.
ಪ್ರಧಾನಮಂತ್ರಿ ಜೊತೆ ಹೋಗಿ ಐದು
ಗೌಡ್ರೆ, ಗೌಡ್ರೆ,
ಮುಗಿಸಿ ಮುಗಿಸಿ ಸರ್, ಮುಗಿಸಿ
ನಿಮಿಷ ತರ್ತೀನಿ ಅಂದ್ರಲ್ಲ,
ಗೌಡ್ರೆ, ಗೌಡ್ರೆ ಆಯ್ತು
ಮುಗಿಸಿ ಸರ್.
ಅಲ್ಲ ಪ್ರಧಾನಮಂತ್ರಿ ಜೊತೆ ಐದು ನಿಮಿಷದಲ್ಲಿ ಮೇಕೆದಾಟು ಬಗ್ಗೆ.
ಗೌಡ್ರೆ, ನಿಮ್ ಮಾತೇ ಒಬ್ಬ ಮಾತಾಡ್ತಿದ್ದೀರಲ್ಲ ಗೌಡ್ರೆ.